ತಮ್ಮ ತಮ್ಮ ಜೊತೆ ನೀವು ಡೈರೆಕ್ಟ್ ಮಾಡಿ ಡೈರೆಕ್ಟರ್ ಮಾಡಿದ್ದೆ ಒಂದು ಸಿನಿಮಾ ದರ್ಶನ್ ಅವರಿಗೂ ಕಲೆ ಕಲೆ ಪ್ರಕಟಗಳ ಒಳಗೆ ಅದೇ ಈ ವಿಷಯ ತೆಗೆದಾಗ ಇವರಿಬ್ಬರೋದು ಬೇಡ ಇವರಿಬ್ಬರು ಇರೋ ಪ್ರದೇಶಗಳು ಅಲ್ಲಿ ಇರೋದು ಅದ್ರ ಮಾತಾಡ್ಬೇಕಾದ್ರೆ ಅಲ್ಲಿ ಕೂತ್ಕೊಳ್ಳಿ ದಯಮಾಡಿ ಯಾಕೆ ನೀವು ಅಲ್ಲಿ ಯಾಕಂದ್ರೆ ಇವತ್ತು ಬೆಳಿತಾರಲ್ಲ ಪಾಪ ಅವರನ್ನ ನಾನು ಅನ್ನೆಸರಿಯಾಗಿ ಕಾಂಟ್ರವರ್ಸಿಗೆ ಇಳಿಯೋದಕ್ಕೆ ಇಷ್ಟ ಇಲ್ಲ ಸೊ ಈ ತರ ವಿಷಯ ಬರುತ್ತೆ ಅಂತ ಕೊಟ್ಟು ನಾನು ಈ ವಿಷಯ ಮಾತಾಡಬೇಕಾಗಿದೆ ಇವತ್ತು ಯಾಕೆ ಅಂತಂದ್ರೆ ನಾನೊಬ್ಬ ಸಿನಿಮಾ ನಿರ್ದೇಶಕ ಅಷ್ಟೇ ಅಲ್ಲ ನಾನೊಬ್ಬ ಪತ್ರಿಕ ಪತ್ರಕರ್ತ ಕೂಡ ಒಂದು ಪ್ರೆಸ್ ಕಾನ್ಫರೆನ್ಸ್ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗದಲ್ಲಿ ನನ್ನ ತಂದೆ ಹುಟ್ಟಿದ ಒಂದು ಜಾಗ ಅದು ಅದ್ಭುತವಾಗಿ ವರದಿಗಳು ಮಾಡಿದ್ದಾರೆ ವರದಿಗಾರರು ಒಂದು ಧಾರ್ಮಿಕವಾಗಿ ಇಂದ್ರಜಿತ್ ಮಾತಾಡರು ಅಂತ ಹೇಳಿದ್ದಾರೆ ತುಂಬಾ ಒಂದು ಒಳ್ಳೆ ವರದಿಗಳ ದಿನಪತ್ರಿಕೆಯ ಫ್ರಂಟ್ ಪೇಜ್ ಬಂದಿದೆ ಅಲ್ಲೇ ಎಲ್ಲ ಒಂದ್ ಕಡೆ ಒಬ್ರು ಇಬ್ರು ನನಗೆ ತುಂಬಾ ನೋವಾಗಿದೆ ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ ಆ ದರ್ಶನ್ ಕಾಲೆಳೆದ ಇಂದ್ರಜಿತ್ ಲಂಕೇಶ್ ಅಂತ ಹಾಕ್ತಾರೆ ಟಾಂಗ್ ಕೊಟ್ಟ ಇಂದ್ರಜಿತ್ ಲಂಕೇಶ್ ಅಂತಾರೆ ನಾನೇ ಇನ್ಫ್ಯಾಕ್ಟ್ ನನ್ನ ಪತ್ರಿಕೆಗೋಷ್ಠಿ ಕ್ಲಿಪ್ಪಿಂಗ್ ಬೇಕಾದ್ರೆ ತೋರಿಸ್ತೀನಿ ನಿಮ್ಗೆ ಅಹ್ ನಾನು ಹೇಳಿದ್ದೇನು ಅಂದ್ರೆ ಮತ್ತೆ ರಿಪೀಟ್ ಮಾಡ್ತೀನಿ ಅದಕ್ಕೋಸ್ಕರ ಲೈವ್ ಸ್ಟ್ರೀಮಿಂಗ್ ಯಾಕೆ ಯಾಕೆಂತಂದ್ರೆ ಅರ್ಧಕ್ಕೆ ಕಟ್ ಮಾಡಿ ಇಂದ್ರಜಿತ್ ಲಂಕೇಶ್ ಟಾಂಗ್ ಕೊಟ್ಟರು ಅನ್ನೋದೆಲ್ಲ ನಾನು ಯಾಕೆ ಈ ಟಾಂಗ್ ಕೊಡಕೋಗ್ಲಿ ನಾನು ಮೂವತ್ತು ವರ್ಷದಿಂದ ಇದ್ದೀನಿ ನೀವು ಕೇಳ್ತಾ ಇರೋ ಅಂತ ಒಂದು ಜನಕ್ಕೆ ಪ್ರೇಕ್ಷಕರು ಗೊತ್ತಾಗಬೇಕು ಅಂತ ನಾನು ಮೂವತ್ತು ವರ್ಷದಿಂದ ಪತ್ರಿಕೋದ್ಯಮ ಇದ್ದೀನಿ ಒಂದು ಪತ್ರಿಕರ್ತನಾಗಿ ರಿಯಾಕ್ಟ್ ಮಾಡಲೇಬೇಕಾಗುತ್ತೆ ಒಬ್ಬ ಸಿನ್ಮಾ ನಿರ್ದೇಶಕನಾಗಿ ಅಥವಾ ಸಿನಿಮಾ ನಟನಾಗಿ ಕೂತ್ಕೊಂಡಿರ್ಬೇಕು ಕೂತ್ಕೊಂಡಿರ್ಬೋದು ರಿಯಾಕ್ಟ್ ಮಾಡದೇನೆ ಮನೆಯಲ್ಲಿ ಸೇರ್ಕೊಳ್ಬಾರ್ದು ನಮ್ಮ ತಂದೆ ಕಳ್ಸಿ ಆ ಮಾತ್ರದಲ್ಲ ಒಂದು ರಿಯಾಕ್ಟ್ ಮಾಡ್ಬೇಕಾದ್ರೆ ಏನಾಗುತ್ತೆ ನಾನೇನು ಹೇಳಿದೆ ಇನ್ವೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದು ತನಿಖೆ ರಿಯಾಕ್ಟ್ ಮಾಡೋದು ಬೇಡ ತನಿಖೆ ಮಾಡಿದಾದ್ಮೇಲೆ ಅದು ಬರುತ್ತೆ ಅದರಿಂದ ಉತ್ತರ ಪೊಲೀಸರು ಚೆನ್ನಾಗಿ ಮಾಡ್ದಾರ ತನಿಖೆ ಅದಾದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅಂತ ಇಷ್ಟೇ ಹೇಳಿದ್ದೆ ನಾನು ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಮಾರ್ಮಿಕವಾಗಿ ಒಂದು ಬಸವಣ್ಣನವರ ವಚನ ಹೇಳಿದೆ ಆ ವಚನ ಹೇಳ್ಬೇಕಾದ್ರೆ ಮಿತ್ರರು ಅವರು ಎಕ್ಸೈಟ್ ಆಗಿನ ಏನೋ ಬೈಕ್ ಕೊಡ್ತಾ ಇದ್ದೀನಿ ಅಂತ ಅವರು ನಮ್ಮ ಮೊದ್ಲ ಇಂಟ್ರಪ್ಟ್ ಮಾಡ್ತಾ ಇದ್ರು ಅದ್ರ ಮಧ್ಯಾಹ್ನ ಹೇಳ್ಬೋದ್ರೆ ಅಲ್ಲಿ ಅಂತ ಈ ಸಮಯದಲ್ಲಿ ನಾನು ಯಾಕೆ ತಾಂಕೊಡಕ್ ಹೋಗ್ಲಿ ನಾನು ಯಾವ್ದು ಸಿನಿಮಾ ಮಾಡ್ ದರ್ಶನ್ ಜೊತೆ ಆ ಆ ಹೀರೋ ಆಗಿ ಯುವ ಪ್ರತಿಭೆ ಇದ್ದಾಗ ನಾನು ಒಬ್ಬ ನಿರ್ದೇಶಕನಾಗಿ ಆಗಾಗ್ಲೇ ನಾನು ಎಸ್ಟಾಬ್ಲಿಷ್ ಆಗಿದ್ದೆ ತುಂಟಾಟ ಕೊಟ್ಟಿದ್ದೆ ಹಂಡ್ರೆಡ್ ಡೋರ್ಸ್ ಹೊಡಿತು ಅದಾಗ್ ನಾವು ನೋರ್ಮಿಸ್ ಒಟ್ಟು ಇಟ್ಟಾಯ್ತು ಸೊ ಈ ಸಂದರ್ಭದಲ್ಲಿ ನನಗೂ ಅವ್ರಿಗೆ ಯಾವುದೇ ಒಂದು ವೈಯಕ್ತಿಕ ದ್ವೇಷ ಅಲ್ಲ ನನ್ನ ಕಡೆಯಿಂದ ಅಟ್ಲೀಸ್ಟ್ ನಾನು ಯಾಕೆ ತಾಂಗ್ ಕೊಡಕ್ ಹೋಗ್ಬೇಕು ಹಿಂದೆ ನಾನು ಒಬ್ಬ ಜವಾಬ್ದಾರಿಯಿಂದ ಅಥವಾ ಯಾವ ಒಂದು ಸಮಾಜದಲ್ಲಿ ಒಂದು ಘಟನೆ ಆದಾಗ ಅದ್ರ ಬಗ್ಗೆ ವಿಷಯ ಎದು ಬೇಕಾದಂತ ಇಲ್ಲ ಅಂತಂದ್ರೆ ನಾನು ಒಬ್ಬ ಪತ್ರಕರ್ತನಾಗಿ ಹೇಳೋದಕ್ಕೆ ಸರಿನೇ ಇರೋದಿಲ್ಲ ನನಗೆ ಅರ್ಥನೆ ಇರೋದಿಲ್ಲ ಪತ್ರಕರ್ತನಾಗಿ ಕರ್ಕೋದಿಕ್ಕೆ ಅಲ್ಲಿ ಯಾರ್ದು ಅನ್ಯಾಯ ಆದಾಗ ನಾನು ಧ್ವನಿ ಎತ್ತಿದೆ ಅದು ಮಾತು ಮಾತಲ್ಲಿ ಮಾತು ಬೆಳೆಯಿತು ಅದಕ್ಕೆ ನನ್ನ ವಿಷಾದನ ಮುಂದೆ ಆಮೇಲೆ ನಾನು ವ್ಯಕ್ತಪಡಿಸಿದೀನಿ ವಿಷಾದ ಆಗಿತ್ತು ಯಾಕಂದ್ರೆ ಆತರ ಮಾತುಗಳ ಮಾತು ಬೆಳೀಲವಾಗಿತ್ತು ನಾನು ಅವರ ರಿಯಾಕ್ಟ್ ಮಾಡಲಾಗಿತ್ತು ಆದ್ರೆ ವಿಷಯ ಏನಿದ್ದದ್ದು ನಾನು ನೋವಿಲ್ಲ ಆ ವಿಷಯ ಇದ್ದಾಗ ಒಂದು ಮಾತು ಹೇಳಿದೆ ನಾನು ಏನು ಮಾತು ಹೇಳಿದೆ ಅಂದ್ರೆ ಮುಂದೆ ಅನಾಹುತ ಆಗುತ್ತೆ ಅದಕ್ಕೋಸ್ಕರ ಅವ್ರು ಒಳ್ಳೆಯದಕ್ಕೋಸ್ಕರ ಹೇಳ್ತಾ ಇದೀನಿ ಅಂತ ಹೇಳಿದೆ ಇವತ್ತು ಅದಲ್ಲ ಅದೆಲ್ಲ ಒಬ್ಬ ಸ್ನೇಹಿತನಾಗೋ ಅಥವಾ ಒಬ್ಬ ಸಹನಟನಾಗೋ ಅದನ್ನ ಕೇಳಿದ್ರೆ ಇವತ್ತು ಈ ತರ ಒಂದು ಅನಾಹುತ ಆಗ್ತಾ ಇರಲಿಲ್ಲ ಅದು ಮೇಲೆ ಇವತ್ತು ಈ ತರ ಅನಾಹುತ ಆಗಿದೆ ಆದ್ರೂ ಕೂಡ ಇವತ್ತು ಹೇಳ್ತಾ ಇದೀನಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅದರಿಂದ ತನಿಖೆ ಅವರು ಬರುತ್ತೆ ಅದು ಯಾವ ತರ ಬರುತ್ತೆ ಅಂತ ನೋಡಲು ಪ್ರಿಯಾಕ್ಟ್ ಮಾಡ್ತೀನಿ ಯಾಕಂದ್ರೆ ಇನ್ನು ಇನ್ವೆಸ್ಟಿಗೇಷನ್ ತನಿಖೆ ನಡೀತಾ ಇದೆ ದಿನ ದಿನಕ್ಕೂ ಕ್ಷಣ ಕ್ಷಣಕ್ಕೂ ಇದೆ ಅದು ವಿಷಯದಲ್ಲಿ ನೀವು ನೋಡಿದ್ರೆ ಮಾತ್ರ ಬದ್ಲಾಗುತ್ತೆ ಮುಂದೆ ಆಯ್ತಾ ಈ ತರ ಸಂದರ್ಭದಲ್ಲಿ ನಾನ್ ಯಾಕೆ ಕಾಣ್ಕೊಳಕ್ ಹೋಗ್ಬೇಕು